ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಒಂದು ಬಹಳ ಜನ ಕೇಳ್ತಿರ್ತಾರೆ, ಅಮ್ಮ ನಮ್ಮ ದೇವಸ್ಥಾನದಲ್ಲಿ ಪೂಜೆ ನಡೀತಿಲ್ಲ ಅಥವಾ ಗ್ರಾಮ ದೇವತೆ ಪೂಜೆಗಳು ನಡೀತಾ ಇಲ್ಲ, ಮೊದಲು ಎಲ್ಲ ಚೆನ್ನಾಗಿ ನಡೀತಾ ಇತ್ತು, ಭಾಳ ಜನ ಸೇರ್ತಿದ್ರು, ಆದರೆ ಈಗಂತೂ ಜಾಸ್ತಿ ಜನ ಬರೋರೇ ಇಲ್ಲ, ಹೀಗೆ ಸಾಕಷ್ಟು ಕೇಳ್ತಾ ಇರ್ತೀರ. ಯಾಕೆ ಅಂತ ನಿಮಗೂ ಒಂದು ಆಸೆ ಇರುತ್ತೆ, ನಮ್ಮ ಒಂದು ದೇವಸ್ಥಾನ ಅಭಿವೃದ್ಧಿ ಆಗಬೇಕು, ಸಾವಿರಾರು ಜನ ಬರಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಆ ಆಸೆ ಒಂದಿದ್ದರೆ ಹಾಗಲ್ಲ, ಆ ದೇವತೆಗಳ್ನ ಹೆಂಗೆ ಒಲಿಸ್ಕೋಬೇಕು, ಯಾವ ರೀತಿ ಅವ್ರನ್ನ ಪೂಜೆ ಮಾಡಬೇಕು, ಆ ರೀತಿ ಎಲ್ಲ ತಿಳ್ಕೊಂಡಾಗ ಅವ್ರನ್ನ ಯಾವ ರೀತಿಯಲ್ಲಿ ಉಳಿಸ್ಕೋಬೇಕು ಅನ್ನೋದು ಗೊತ್ತಾಗಬೇಕಾಗುತ್ತೆ. ಯಾಕೆಂದರೆ ಕೆಲವರು ಪಾಪ ಏನೂ ಗೊತ್ತಿರಲ್ಲ, ಏನೋ ಒಂದು ದೇವಸ್ಥಾನನ ಅಲ್ಲಿ ಒಂದು ಅಭಿವೃದ್ಧಿ ಮಾಡಬೇಕು ಅಂತ ಮಾಡಿರ್ತೀರ, ಅದೇನಾಗುತ್ತೆ ಕೊನೆಗೆ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಆಗಲ್ಲ. ನಾವು ದೇವಸ್ಥಾನ ಮಾಡೋದ್ರಿಂದ ದೊಡ್ಡದಲ್ಲ ವೀಕ್ಷಕರೇ, ಆದರೆ ಅದನ್ನು ಅಲ್ಲಿ ನಿಲ್ಲಿಸ್ಕೋಬೇಕು. ಎಷ್ಟು ವರ್ಷ ಆದರೂ ನಿಲ್ಲಿಸ್ಕೊಳ್ತೀವಲ್ವ, ಅದು ಅಲ್ಲಿ ಸಾಧನೆ. ನೀವು ಸಾಧನೆ ಅನ್ನೋದು ಮಾಡಬೇಕು. ಬರೀ ಒಂದು ದೇವ್ರ ತಂದ್ವಿ, ಪ್ರತಿಷ್ಠಾಪನೆ ಮಾಡಿಬಿಟ್ವಿ, ಅದು ಆಯಿತು ಅನ್ನಬಾರ್ದು. ಅದಕ್ಕೆ ತಕ್ಕನಾಗೆ ಕೆಲವು ಮಂತ್ರಗಳ್ನ, ಚಕ್ರಗಳ್ನ, ಯಂತ್ರಗಳ್ನ ನೀವು ಅದು ಸಿದ್ಧಿ ಮಾಡ್ಕೊಳ್ತಾ ಇರಬೇಕು. ಮಂತ್ರಗಳ್ನ ಕೂಡ ಹೇಳ್ಕೊಳ್ತಾ ಇರಬೇಕು. ಇಲ್ಲಿ ನಾನಿವತ್ತು ಅಂಥದ್ದು ಒಂದು ನಿಮ್ಮ ಗ್ರಾಮ ದೇವತೆಯ, ಅದು ಹೆಣ್ಣು ದೇವತೆ ಆಗ್ಬೋದು, ಗಂಡು ದೇವತೆ ಆಗ್ಬೋದು, ಯಾವುದೇ ದೇವತೆ ಆಗ್ಬೋದು, ಆ ರೀತಿಯ ಒಂದು ದೇವತೆಗಳದ್ದು ಒಂದು ಯಾವ ರೀತಿ ನೀವು ಚಕ್ರ ಅಥವಾ ಒಂದು ಮಂತ್ರ ಹೇಳ್ಕೊಬೋದು ಅನ್ನೋದು. ಇನ್ನೂ ಸಾಕಷ್ಟು ಗ್ರಾಮ ದೇವತೆಗಳನ್ನ ಈಗಂತೂ ಬೇರೆ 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 ರೀತಿಲಿ ಕೂಡ ನಡೀತಾ ಇದೆ. ಅದನ್ನು ಅದ್ಭುತವಾಗಿ ನಾವು ಸಿದ್ಧಿ ಮಾಡ್ಕೊಳ್ತೀವಿ ಅನ್ನೋದಾದರೆ ನಾನು ಕೆಲವೊಂದು ಇದರಲ್ಲಿ ನಾನು ಕೊಡ್ತೀನಿ. ಈಗ ಮೊದಲು ನಿಮ್ಮ ಒಂದು ದೇವಸ್ಥಾನದಲ್ಲಿ ಇರ್ಬೋದು, ಅದನ್ನೆಲ್ಲ ಯಾವ ಥರ ಏನು ಅಂತ ನೋಡ್ಕೊಳ್ಳೋಣ. ಈ ಒಂದು ನಿಮಗೆ ಚಕ್ರ ಕೂಡ ಕೊಡ್ತೀನಿ, ಮಂತ್ರ ಕೂಡ ಕೊಡ್ತೀನಿ. ಇದನ್ನು 48 ದಿನ ಶುಕ್ರವಾರ ಶುಕ್ರವಾರ 48 ದಿನ, ಅಂದರೆ 48 ದಿವಸ ಅಂದರೆ ಶುಕ್ರವಾರ ಸ್ಟಾರ್ಟ್ ಮಾಡಬೇಕು. 48 ದಿನವರೆಗೂ ಅಂದರೆ ಒಂದು ಮಂಡಲ ತನಕ ನೀವು ಪೂಜೆ ಮಾಡಬೇಕು. ಈ ಇದಕ್ಕೆ ಮೊಸರ ಬಂದು ಒಂದು ಪ್ರಸಾದ ಅಂತ ಬಂದು ಮೊಸರನ್ನ ಮಾಡಬೇಕು. ಮೊಸರನ್ನ ಮಾಡಿ ಅದಕ್ಕೆ ಏನು ಮಾಡಬೇಕು, ಆ ಮೊಸರನ್ನದೊಳಗಡೆ ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಕೆಲವೊಂದು ಚಕ್ರಗಳು ಬರುತ್ತೆ. ಆ ಚಕ್ರಗಳನ್ನ ಯಾಕೆ ನಾನು ಜಾಸ್ತಿ ದೊಡ್ಡದಾಗಿ ಹೇಳ್ಕೊಂಡು ಹೋಗೋಕ್ಕಾಗಲ್ಲ, ಸಿಂಪಲ್ಲಾಗಿ ಹೇಳ್ತೀನಿ. ಕೆಲವೊಂದು ಚಕ್ರ ಬರುತ್ತೆ, ಆ ಚಕ್ರನ ನೀವು ಸಿದ್ಧಿ ಮಾಡ್ಕೋಬೇಕು. ಬರೆದು ಆ ದೇವತೆ ಮುಂದೆ ಇಟ್ಕೊಂಡು ಯಾವ ರೀತಿ ನೀವು ಸಂಕಲ್ಪ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದು ನಾನು ಹೇಳ್ತೀನಿ. ಇನ್ನೂ ಕೆಲವರು ಭಾಳ ಭಾಳ ರೀತಿ ಹೋಗ್ತಾ ಇದ್ದಾರೆ. ನಾನೀಗ ನೋಡೋಣ ಅದು ಚಕ್ರ ಯಾವ ರೀತಿ ಬರುತ್ತೆ ಅನ್ನೋದು. ನೋಡಿ, ನಾನು ಇವತ್ತಿಲ್ಲಿ ಇದರಲ್ಲಿ ಬರೆದಿದ್ದೀನಿ, ಕಾಣಿಸ್ತಾ ಇಲ್ಲ, ದೊಡ್ಡದಾಗಿದೆ ಅನಿಸುತ್ತೆ.
ನೋಡಿ, ಈ ರೀತಿ ಚಕ್ರಗಳನ್ನ ಬರ್ಕೋಬೇಕು. ಬರ್ಕೊಂಡು ತದನಂತರ ಯಾವ ದೇವತೆಗಳು ಇದೆ, ನೀವು ಯಾವ ದೇವತೆಗಳಿಗೆ ನೀವು ಒಂದು ಚಕ್ರ ಮಾಡ್ಕೊತೀರ, ಅದಕ್ಕೇನು ಒಂದು ಹೆಸರಿದೆ, ನಿಮ್ಮ ನಿಮ್ಮ ಆ ದೇವತೆಗಳ ಹೆಸರನ್ನ ನೀವು ಕೆಳಗಡೆ ಹಾಕ್ಕೋಬೇಕು. ಮತ್ತು ಇಂಥವರಿಂದ ಇಂಥವ್ರಿಗೆ ಈ ದೇವತೆ ಇಂಥವ್ರಿಗೆ ಒಂದು ಒಲಿಬೇಕು ಅಂತ ಕೂಡ ಬರ್ಕೋಬೇಕಾಗುತ್ತೆ. ತದನಂತರ ಇದನ್ನು ಈ ಒಂದು ಮಂತ್ರ ಬಂದು ನಾನು ಮಂತ್ರ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇದನ್ನು ಯಾವ ರೀತಿ ಮಾಡಬೇಕು ಏನು ಅನ್ನೋದು. ಅಂದರೆ ಇದನ್ನು ನೀವು ಮಾಡಬೇಕಾದ್ರೆ ಮೊದಲೇ ಹೇಳಿದ್ದೀನಿ, ಶುಕ್ರವಾರದಿಂದ ಇದನ್ನು ಶುರು ಮಾಡಬೇಕು. 48 ದಿನಗಳ ಕಾಲ ಇದನ್ನು, ಅಂದರೆ ಒಂದು ಮಂಡಲದವರೆಗೂ ಇದನ್ನು ಮಾಡಬೇಕಾಗುತ್ತೆ. ಪ್ರಸಾದ ಒಂದೇ ರೀತಿ ಮಾಡಬೇಕು, ಬೇರೆ ಬೇರೆ ಮಾಡಬೇಕಾ ಅಂತ ಮತ್ತೆ ಏನು ಅಲ್ಲಿ ಕಾಮೆಂಟಲ್ಲಿ ಇದು ಮಾಡೋಕ್ಕೆ ಹೋಗಬೇಡಿ. ಒಂದೇ ರೀತಿಯಾಗಿ ಮೊಸರನ್ನ ಹಾಕೋದು, ಮೊಸರನ್ನಕ್ಕೆ ಸ್ವಲ್ಪ ಬೆಲ್ಲ ಹಾಕುವಂಥದ್ದು. ಇದು 48 ದಿನಗಳ ಕಾಲ ಒಂದೇ ರೀತಿಯಾದ ಒಂದು ಪ್ರಸಾದ ಇದು. ಅಮ್ಮನವ್ರಿಗೆ ಭಾಳ ಇಷ್ಟವಾದಂಥ, ಹೆಣ್ಣು ದೇವತೆಗಳಿಗೆ ಇದು ಭಾಳ ಇಷ್ಟವಾದಂಥದ್ದು. ಅದೇ ಥರ ಈ ಮಂತ್ರನ ಹೇಳ್ತೀನಿ. ಮಂತ್ರ ಬಂದು ಜ್ಞಾನೇಶ್ವರಿ ಸಿದ್ಧೇಶ್ವರಿ ಪಾಹಿಮಾ ಪಾಹಿಮ, ನಿಮ್ಮ ಒಂದು ಗ್ರಾಮ ದೇವತೆ. ಈಗ ಅಣ್ಣಮ್ಮ ಆಗಿದೆ, ಪಾಹಿಮ ಪಾಹಿಮ ಅಣ್ಣಮ್ಮ ದೇವಿಯೇ ನಮೋ ನಮಃ ಅಥವಾ ಕುರು ಕುರು ಸ್ವಾಹ, ಈ ರೀತಿ ಆದರೂ ಹೇಳ್ಕೊಬೋದು. ಎರಡರಲ್ಲಿ ಯಾವ್ದಾದ್ರು ಹೇಳ್ಕೊಬೋದು. ಇದನ್ನು ಹೇಳ್ಕೊಂಡು ಇದನ್ನು ಒಂದು ದಿನಕ್ಕೆ 108 ಬಾರಿ ಇದನ್ನು ಹೇಳಬೇಕಾಗುತ್ತೆ. ಒಂದು 108 ಅಂದರೆ ಒಂದು ಜಪಮಾಲೆ, ದಿನಕ್ಕೆ 108 ಅಂದರೆ ಒಂದು ಜಪಮಾಲೆ ಮಾಡಬೇಕಾಗುತ್ತೆ. ಇದಕ್ಕೆ ಜಪಮಾಲೆ ಅಂದರೆ ರುದ್ರಾಕ್ಷಿ ಆದರೂ ಹಾಕ್ಬೋದು, ಅಥವಾ ಸ್ಫಟಿಕ ಮಾಲೆ ಆದರೂ ಹಾಕ್ಬೋದು, ಇಲ್ಲ ಚಂದನದ ಮಣಿ ಬರುತ್ತೆ, ಕೆಂಪು ಚಂದನ ಅದ್ರ ಮಣಿ ಆದರೂ ಆಗುತ್ತೆ. ಎರಡರಲ್ಲಿ ಯಾವ್ದಾದ್ರು ಹಾಕೋಬೋದಾಗುತ್ತೆ. ಇದನ್ನು ಇನ್ನೂ ಸಾಕಷ್ಟಿದೆ. ಈ ಮೇಲ್ಗಡೆ ಏನು ಅಕ್ಷರಗಳು ಬರೆದೋಳ, ಹೈಂ ರೋಮ್ ಕ್ಲೋಮ್ ನಮ್ ಈ ರೀತಿ ಕೂಡ ಬರ್ಕೋಬೇಕು. ಅದನ್ನು ಸರಿಯಾದ ರೀತಿ ನೀವು ಬರೆದು ಆ ಚಕ್ರದಲ್ಲಿ, ಮತ್ತು ನಾನು ಮೊದಲೇ ಒಂದು ಸಾರಿ ಹೇಳಿದ್ದೆ ಯಾವ್ಯಾವ ರೀತಿ ಮಾಡಬೇಕು ಆ ರೀತಿ ಮಾಡಿ ಆ ಒಂದು ಚಕ್ರಗಳನ್ನೆಲ್ಲ ನೀವು ಶುದ್ಧಿ ಮಾಡ್ಕೋಬೇಕು. ಮೊದಲು ಶುದ್ಧಿ ಮಾಡಿಕೊಂಡ್ರೆ ಅದು ಕೆಲಸ ಆಗೋದು. ಹಾಗಾಗಿ ಮೊದಲು ಶುದ್ಧಿ ಮಾಡ್ಕೊಳ್ಳಿ. ಶುದ್ಧಿ ಮಾಡಿ ಆದ ನಂತರ ಈ ಮಂತ್ರನ ದಿನಕ್ಕೆ 108 ಬಾರಿ ನೀವು ಹೇಳ್ತಾ ಬಂದರೆ ಆ ದೇವಿ ನಿಮಗೆ ಅದ್ಭುತವಾಗಿ ನಿಮಗೆ ಒಲಿತಾಳೆ. ಏಕೆ ಅಂತಂದರೆ ಯಾವುದೂ ಮಾಡದೆ ನಾವು ದೇವತೆಗಳನ್ನ ಒಂದು ಏನೋ ಒಂದು ಅಲ್ಲಿ ಬರ್ತಾ ಇಲ್ಲ, ಹಾಕ್ತಾ ಇಲ್ಲ, ಬರೀ ಪೂಜೆ ಒಂದು ಅಲಂಕಾರ ಒಂದು ನಡೆದ್ರೆ ಆಗಲ್ಲ. ಅಲ್ಲಿ ಸಾಕಷ್ಟುಗಳು ಕೂಡ ವ್ಯವಸ್ಥೆಗಳು ಆಗಬೇಕು.
ಈ ರೀತಿಯಾಗಿ ಮಾಡಿಕೊಂಡು ನೀವು ಸಿದ್ಧಿ ಮಾಡ್ಕೊಳ್ಳಿ. ಸುಮ್ಮನೆ ದೇವಸ್ಥಾನ ಮಾಡಿ ಪಾಪ ಎಷ್ಟೋ ಆಸೆ ಇಟ್ಕೊಂಡು ಅಲ್ಲಿ ಏನೋ ತೊಂದರೆಗಳಾಗಿ ಸರಿಯಾದ ಒಂದು ಸ್ವಲ್ಪ ದಿವಸ ನಡೆದು ತದನಂತರ ಜನನೇ ಬರಲಿಲ್ಲ ಅಂದರೆ ಇದಾಗುತ್ತೆ. ನೀವು ಇನ್ನೂ ಬೇರೆ ಬೇರೆ ರೀತಿಲಿ ಕೂಡ ಇರುತ್ತೆ. ಗ್ರಾಮ ದೇವತೆಗಳನ್ನು ನೀವು ಆಹ್ವಾನ ಮಾಡಬೇಕು ಅಥವಾ ಆ ದೇವತೆಗಳನ್ನು ನೀವು ಆ ಒಂದು ವಶ ಮಾಡ್ಕೋಬೇಕು ಅಂತಂದರೂ ಕೂಡ ಕೆಲವೊಂದಿದೆ. ಅಂದರೆ ಇಲ್ಲಿ ಯಾಕೆ ಅಂದರೆ ಕೆಲವೊಂದೆಲ್ಲ ನಾನು ಹೇಳಲಿಕ್ಕಾಗಲ್ಲ, ಹೇಳಿದಾಗ ಕೆಲವೊಂದು ಕೆಟ್ಟದ್ದು ಕೂಡ ಅವರು ಬಳಸ್ಕೋಬೋದು. ಹಾಗಾಗಿ ನಾನು ಇಲ್ಲಿ ಒಂದು ಸುಮಾರಾಗಿ ನಿಮಗೆ ಅರ್ಥ ಆಗೋರದ್ದು ಚಿಕ್ಕದಾಗಿ ಹೇಳಿದ್ದೀನಿ. ಇನ್ನೂ ಬೇರೆ ರೀತೀಲಿ ದೇವತೆಗಳನ್ನ ನಾವು ವಶಪಡಿಸ್ಕೋಬೇಕು, ದೇವತೆಗಳು ನಮ್ಮ ಜನ ಬಂದಂಥವ್ರಿಗೆ ಕಷ್ಟ ಸುಖಗಳನ್ನ ಹೇಳಬೇಕು, ಅವರು ನಮ್ಮನ್ನು ಬಿಟ್ಟು ಹೋಗಬಾರ್ದು ಅನ್ನೋದಿದ್ರೆ ಇನ್ನೂ ಬೇರೆ ರೀತಿಲಿ ಕೂಡ ಇರುತ್ತೆ. ಅಂದರೆ ಅದು ಯಾರಿಗಾರು ಬೇಕಾದವ್ರು ನೀವು ಫೋನ್ ಮಾಡಿ ಕೇಳಿದಾಗ ಅದಕ್ಕೊಂದು ಶುಲ್ಕ ಅಂತ ಇರುತ್ತೆ, ಕೊಟ್ಟು ನೀವು ಅದನ್ನು ತಗೋಬೋದಾಗುತ್ತೆ. ಇದು ಒಂದು ಅದ್ಭುತವಾದಂಥದ್ದು. ಇದು ಕೂಡ ಗ್ರಾಮ ದೇವತೆದು, ನಿಮ್ಮ ನಿಮ್ಮ ಒಂದು ಗ್ರಾಮಗಳಿರುವಂಥ ದೇವತೆಗಳು ಇನ್ನೂ ಅದ್ಭುತವಾಗಿ ಮಾಡ್ಕೋಬೇಕು ಅಂತಂದರೆ ಮೊದಲೇ ಹೇಳ್ದಂಗೆ ನೀವು ಅದನ್ನು ನೋಡಿಕೊಂಡು ಹೇಳಿ ಅಂತ ಹೇಳ್ತೀನಿ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸಾಕಷ್ಟು ಜನಕ್ಕೆ ಒಂದು ಕಷ್ಟಕ್ಕೆ ಇದೊಂದು ಪರಿಹಾರ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇನೋ ಆ ಥರ ಇತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಬಾಂಧವರು.